ನೋಡಿ, ಅವರು ಈ NREGA ಏನು ನಾವು ನಿರ್ಣಯ ಮಾಡ್ತಾ ಇದ್ದೀವಿ, ಚರ್ಚೆಯನ್ನು ಮಾಡ್ತಾ ಇದ್ದೀವಿ, ಅದರಿಂದ ಜನರ ದೃಷ್ಟಿಯನ್ನ ಬೇರೆ ಕಡೆ ಸೆಳಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ಷಡ್ಯಂತ್ರ ಇದು. ತಿಮ್ಮಾಪುರ್ ಅವರ ಎಕ್ಸೈಸ್ ಮಿನಿಸ್ಟರ್ ಕೇಸ್ನಲ್ಲಿ ಒಬ್ಬ ಅಧಿಕಾರಿ ಹಣ ಸುಕ್ಕೊಂಡು ಸಿಕ್ಕೊಂಡು ಬಿದ್ದಿದ್ದಾನೆ. ಅದರರ್ಥ ತಿಮ್ಮಾಪುರ ಇನ್ವಾಲ್ವ್ ಆಗಿದಾರ, ಸಚಿವರು ತಗೊಂಡಿದಾರ. ಹಾಗೆ ನಾಳೆ ಯಾರು ಬೇಕಾದರೂ ನಾಳೆ ಪ್ರಧಾನಮಂತ್ರಿ ಹೆಸರು ಹೇಳ್ಬೋದು. ಯಾರೋ ದುಡ್ಡು ತಿಂದು ಪ್ರಧಾನಮಂತ್ರಿಗಳ ಹೆಸರು ಹೇಳಿದ್ರೆ ಅದು ಒಪ್ಕೋತೀರಾ ನೀವು? ಇದೆಲ್ಲವೂ ಕೂಡ ರಾಜಕೀಯದಲ್ಲಿ ನಡೀತಿರ್ತದೆ. ಹೀಗಾಗಿ ಸುಮ್ ಸುಮ್ಮನೆ ತಿಮ್ಮಾಪುರವ್ರನ್ನ ಆ ಎಕ್ಸೈಸ್ದ್ರಲ್ಲಿ ಇರುಳಿಲ್ಲ. ಯಾವ ಅಧಿಕಾರಿ ದುಡ್ಡು ತಿಂದಿದ್ದಾನ, ಅವ್ನು ಸಿಕ್ಕೊಂಬಿದ್ದಾನ, ಅವ್ರ ಮೇಲೆ ಶಿಕ್ಷೆ ಆಗ್ತದೆ ಕಾನೂನು ಪ್ರಕಾರ.
ಸರ್, ಈಗ ಅಧಿವೇಶನ ನಡೀತಾ ಇರೋ ಈ ಸಂದರ್ಭದಲ್ಲಿ ಕೂಡ ಕೆಲವು ಸಮುದಾಯದ ಶಾಸಕರುಗಳು ಸಭೆ ಸೇರಿದ್ದಾರೆ ಸರ್. ನಿನ್ನೆ ಲಿಂಗಾಯತ ಸಮುದಾಯದ ಶಾಸಕರುಗಳು ಕೂಡ ಸಭೆ ಸೇರಿದ್ದಾರೆ ಸರ್.
ತಪ್ಪೇನಿದೆ ನೋಡಿ, ಎಲ್ಲ ಸಮುದಾಯದವರು ಸೇರ್ತಾರೆ, ಲಿಂಗಾಯತರು ಸೇರಿದ್ದಾರೆ, ತಪ್ಪೇನಿದೆ ಅದರಲ್ಲಿ?
ಹಾ ಸರ್.
ಬೆಳಗಾಂ ಅಧಿವೇಶನದಲ್ಲಿ ಎಲ್ಲ ಸಮುದಾಯಗಳು ಸೇರಿದ್ದಾರೆ. ಆ ಸಮುದಾಯಗಳು ಸೇರಿ ತಮ್ಮ ತಮ್ಮ ಸಮಾಜ ಸಮಾಜದ ಸಮಸ್ಯೆಗಳ ಬಗ್ಗೆ, ತಮ್ಮ ಜನ ತಮ್ಮ ಜನರ ಸಮಸ್ಯೆಗಳ ಬಗ್ಗೆ, ಆಮೇಲೆ ತಮ್ಮ ತಮ್ಮ ಸೂಕ್ತ ಪ್ರಾತಿನಿಧ್ಯಗಳ ಬಗ್ಗೆ ಎಲ್ಲ ರೀತಿಯ ಚರ್ಚೆಗಳು ಮಾಡೋದು ಸಹಜ ಆಯ್ತು ದಿವಸ. ಏನು ತಪ್ಪಿದೆ? ಎಲ್ಲ ಸಮಾಜದವರು ಕೂಡಿದ್ದಾರೆ, ಅಲ್ಲಿ ಲಿಂಗಾಯತರು ಸೇರಿದ್ದಾರೆ.
ಸರ್, ಆಮೇಲೆ ಈ
ಅದೇ ಸಂಪುಟ
ಆ
NREGA NREGA ವಿಚಾರವನ್ನ NREGA ವಿಚಾರವನ್ನ ಹೈಜಾಕ್ ಮಾಡೋದಕ್ಕೆ ಈ ರೀತಿ
ವಿಸ್ತರಣೆ ವಿಚಾರ,
ಹೈಜಾಕ್ ಅಲ್ಲ, ಡೈವರ್ಟ್ ಮಾಡೋಕ್ಕೆ.
ಡೈವರ್ಟ್ ಮಾಡೋದಕ್ಕೆ.
ಹೈಜಾಕ್ ಏನು ಮಾಡ್ತಾರೆ?
ಸರ್, ಈಗ ಸುರ್ಜೇವಾಲ ಹೇಳಿದ್ರು ಯಾರು ಸಮುದಾಯವಾಗಿ ಮೀಟಿಂಗ್ ಮಾಡಬಾರ್ದು ಅಂತ S C P T S P ಹಿಂದೆ ಆದಾಗ ಅದೇ ರೀತಿ ಸಂದೇಶ ರವಾನೆ ಆಗುತ್ತೆ ಅಂತ.
ಏನು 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 ನೋಡಿ, ಈಗ ಹೇಳ್ತೀನಿ ಕೇಳಿ. ಈಗ ಎಲ್ಲರೂ ಈಗ ಬೆಳಗಾವಿ ಅಧಿವೇಶನದಾಗೆ ಎಲ್ಲ ಸಮಾಜದವರು ಕೂಡಿದ್ದಾರೆ. ನಾವು ಲಿಂಗಾಯತರು ಕೂಡಿರಲಿಲ್ಲ, ಈಗ ಕೂಡಿದೀವಿ. ಎಜೆಂಡಾ ಏನೂ ಇಲ್ಲ. ನಮ್ಮ ನಮ್ಮ ಲಿಂಗಾಯತರದು ನಮಗೆ ಕಾಂಗ್ರೆಸ್ ಹೈಕಮಾಂಡು ಸೋನಿಯಾ ಗಾಂಧಿಯವ್ರ ಮೇಲೆ, ರಾಹುಲ್ ಗಾಂಧಿಯವ್ರ ಮೇಲೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಅವ್ರ ಕೈ ಬಲಪಡಿಸುವಂಥದ್ದು ನಮ್ಮದು ಒಂದು. ಮತ್ತು ಆ ಮೀಟಿಂಗ್ನಲ್ಲಿ ಏನೂ ಚರ್ಚೆ ಆಗಿಲ್ಲ. ಇವತ್ತು ಚರ್ಚೆ ಅಂದರೆ ಸಮಾಜದ ಏಳಿಗೆ ಬಗ್ಗೆ, ನಮ್ಮ ಸಮಾಜದ ಪರಿಸ್ಥಿತಿ, ಇದೆಲ್ಲವೂ ಕೂಡ ಚರ್ಚೆ ಆಗ್ತದೆ. ಆಮೇಲೆ ಸ್ವಾಭಾವಿಕವಾಗಿ ಈಗ ಲಿಂಗಾಯತರು ಕೂಡ ಮೂವತ್ತ್ನಾಲ್ಕು ಜನ ಶಾಸಕರಿದ್ದೀವಿ. ನಮ್ಗೆ ಐವತ್ತಾರು ಐವತ್ತೇಳು ಟಿಕೆಟ್ ಕೊಟ್ಟಿದ್ದೀವಿ. ಬಿಗ್ಗೆಸ್ಟ್ ಬ್ಲಾಕ್ ಏನಿದೆ ಲಿಂಗಾಯತರು ಇದಾರೆ. ನಮಗೆ ಸೂಕ್ತ ಸ್ಥಾನಮಾನ, ಗೌರವ
ಡಿ ಸಿ ಎಂ ಸ್ಥಾನ.
ಇಂತಿಂತಂತದಲ್ಲ. ಯಾರ್ದು ವೈಯಕ್ತಿಕ ಬೇಡಿಕೆ ಇಲ್ಲ ಇಲ್ಲಿ, ಯಾರ್ದು ವೈಯಕ್ತಿಕ ಬೇಡಿಕೆ ಇಲ್ಲ. ಸಮಾಜದ ದೃಷ್ಟಿಯಿಂದ ನಮ್ಮ ಇದಕ್ಕೆ ಇದು ಸಿ ದೊರಕಬೇಕು, ನಮ್ಮ ಪಾಲು ನಮಗೆ ಸಿಗಬೇಕು, ನಮ್ಮ ಶೇರ್ ನಮಗೆ ಸಿಗಬೇಕು, ನಮಗೆ ಆ ಇದರಲ್ಲಿ ಇದನ್ನು ಸಹ ದೊರಕಬೇಕು ಅನ್ನೋ ದೃಷ್ಟಿಯಿಂದ ಸೇರಿದ್ವಿ.
ನಾಯಕತ್ವದ ಏನಾದ್ರು ಚರ್ಚೆ ಸರ್?
ಅಂಥದ್ದು ಯಾವುದು ಕೂಡ ಇಲ್ಲ.
ಅದೇ ಸರ್, ಡಿ ಸಿ ಎಂ ಸ್ಥಾನ ಮತ್ತೆ
ನಾನು ಹೇಳಿದೆ, ಅದು ಯಾವುದನ್ನು ಕೂಡ ಚರ್ಚೆ ಇಲ್ಲ.
ಡಿ ಸಿ ಎಂ ಸ್ಥಾನ ಅಥವಾ
ವೈಯಕ್ತಿಕವಾದಂಥ ಯಾವ ಬೇಡಿಕೆಗಳು ಇಲ್ಲ.
ಸಮುದಾಯದ ಹಿತದ ಬಗ್ಗೆ ಚರ್ಚೆ.
ಸಮುದಾಯ ಇಶ್ಯೂಸು, ಸಮುದಾಯಕ್ಕೆ ಸೂಕ್ತ ಪ್ರಾತಿನಿಧ್ಯ, ಅದು ಯಾರಿಗೆ ಕೊಡ್ತಾರೆ ಏನು ಕೊಡ್ತಾರೆ ಅಂತ ಅಷ್ಟೇ ಅಲ್ಲ. ನಾವು ಮೂವತ್ತ್ನಾಲ್ಕು ಜನ ಶಾಸಕರಿದ್ದೀವಿ. ಐತಿಹಾಸಿಕ ನಾವು ತೊಂಬತ್ತೊಂಬತ್ತು ಜನ ಶಾಸಕರಿರ್ತಿದ್ವಿ, ಎಪ್ಪತ್ತು ಎಪ್ಪತ್ತೆರಡು ಜನ ಇರ್ತಿದ್ವಿ. ಈ ಸಲ ಲಿಂಗಾಯತರು ಮೇಜರ್ ಆಗಿ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ನಾವು ಐವತ್ತೇಳರಲ್ಲಿ ನಾವು ಮೂವತ್ತ್ನಾಲ್ಕು ಜನ ಗೆದ್ದಿದ್ದೀವಿ. ಬಿ ಜೆ ಪಿ ಎಪ್ಪತ್ತೆರಡು ಜನರಿಗೆ ಏನೋ ಕೊಟ್ಟಿತ್ತು, ಅರವತ್ತೆಂಟು ಎಪ್ಪತ್ತು ಜನರಿಗೆ. ಎಪ್ಪತ್ತರಲ್ಲಿ ಹದಿನೇಳು ಜನ ಗೆದ್ದಿದ್ದಾರೆ. ಏನು ತೋರಿಸ್ತದೆ ಅದು? Shift in
Congress.
So ಅದಕ್ಕೆ ನಾ ಸಮುದಾಯಕ್ಕೆ ಇವತ್ತು ನಮ್ಮ ಅಧಿಕಾರಿಗಳಿರ್ಬೋದು, ಅವ್ರಿಗೆ ಸೂಕ್ತ ಆದ ಪೋಸ್ಟಿಂಗ್ ಸಿಗಬೇಕು. ನಮ್ಮ ಜನರಿಗೆ ಈಗ ನಮ್ಮ ನಿಗಮ ಇದೆ, ನಿಗಮಕ್ಕೆ ಹಣ ಕೊಡ್ಬೇಕು ಅಂತ ಕೊಡುವಂಥದ್ದು, ನಿಗಮ ಮಂಡಳಿ ಬರ್ತದೆ, ಮಂತ್ರಿ ಮಂಡಳಿ ಬರ್ತದೆ. ನಮಗೆ ನಮ್ಮ ನಾವು ಬೇರೆಯವ್ರದ್ದು ಕಿತ್ಕೊಂಡು ತಿನ್ಬೇಕು ಅನ್ನೋದಲ್ಲ, ನಮಗೆ ಬರಬೇಕಾಗಿದ್ದ ಶೇರ್ಸು ನಮಗೆಲ್ಲರಿಗೂ ಬರಬೇಕು. ಇದ್ರಾಗ ಯಾರ ಹೆಸರುಗಳು ಇಲ್ಲ.